ಹಣ ನಾವು ಕೊಡ್ತೀವಿ, ಆದ್ರೆ ಇಲ್ಲಿ ರಿಬ್ಬನ್ ಕಟ್ ಮಾಡೋರು ಬೇರೆಯವ್ರು ಇರ್ತಾರೆ. ಎಷ್ಟೋ ಸರಿ ನಮ್ಮನ್ನು ಕರೀತಾರೆ, ಎಷ್ಟೋ ಸರಿ ನಮ್ಮನ್ನು ಕರೆಯೋದೂ ಇಲ್ಲ. ನಮಗೇನು ಅದ್ರ ಬಗ್ಗೆ ತಲೆ ಬಿಸಿ ಇಲ್ಲ, ಮಂದಿ ಕೆಲಸ ಆದ್ರೆ ಆತ್ರಿ. ಅದರಲ್ಲಿಯೂ ವಿಶೇಷವಾಗಿ ಈ ಕಾಂಗ್ರೆಸ್ಸಿನ ನಮ್ಮ ಧುರೀಣರು ಅವರು ಅನುದಾನವನ್ನು ಹಂಚೋ ಮುಂದೆ ಹ್ಯಾಂಗ್ ಕೊಡ್ತಾರಪ್ಪ ಅಂತಂದ್ರೆ ಅವ್ರ ಅಪ್ಪನ ಆಸ್ತಿ ಮಾರಾಟ ಮಾಡ್ತಂದು ಕೊಟ್ಟಾರೆ. ನಿಮಗ್ ಬೇಕ್ರಿ? ಹ್ಮ್, ಕೊಡ್ತೀವಿ ತಗೋರಿ. ಏ ನಮ್ಮ ಅಪ್ಪನ ಆಸ್ತಿ ಮಾರಾಟ ಮಾಡ್ಕೊಡ್ತೀನಿ ಏನ್ ನಾನು? ಜನ ಕೊಟ್ಟ ಟ್ಯಾಕ್ಸ್ ರೀ ಅದು, ಜನರು ಕೊಟ್ಟ ಟ್ಯಾಕ್ಸು ಜನರಿಗೆ ಬರ್ತಾವ ವಾಪಸ್. ನಾವೇನೋ ಒಂದು ಲೆಟರ್ ಕೊಡ್ತೀವಿ ಅಷ್ಟೇ, ಅದ್ರ ಬಿಟ್ಟು ನಾವೇನ್ ಮಾಡ್ತೀವಿ? ಸ್ಟೈಲ್ ಹೊಡೆಯೋ ಕೆಲಸ ಮಾತ್ರ ಮಾಡ್ತೀವಿ ನಾವು ಅಷ್ಟೇ. ಆ ಸ್ಟೈಲ್ ಹೊಡೆಯೋ ಕೆಲಸ ನನಗೆ ಅವಶ್ಯಕತೆ ಇಲ್ಲ, ಅದಕ್ಕೆ ಹೆಚ್ಚು ಬರುವುದಿಲ್ಲ. ಹೊಡೆಯೋ ಮಂದಿ ಹೊಡಿಲಿ. ಕೇಂದ್ರ ಸರ್ಕಾರ ಇವತ್ತು ತುಂಬಾ ಅಚ್ಚುಕಟ್ಟಾಗಿ ಯೋಚನೆ ಮಾಡಿ ಪ್ರತಿಯೊಂದು ಕುಟುಂಬಕ್ಕೂ ಕೂಡ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಸರ್ಕಾರದ ಯೋಜನೆಗಳು ತಲುಪಬೇಕು ಅಂತ ಕೆಲಸ ಮಾಡ್ತಾ ಇದೆ. ಮನೆ ಕಟ್ಟೋದ್ರಿಂದ ಪ್ರಾರಂಭ ಮಾಡಿ, ಮನೆಯಲ್ಲಿ ಕಟ್ಟಲಿಕ್ಕೆ, ಮನೆಯಲ್ಲಿ ಅಡಿಗೆ ಮಾಡ್ಲಿಕ್ಕೆ ಗ್ಯಾಸ್, ಕರೆಂಟಿಗೆ ಕರೆಂಟ್ ಕೊಡೋ ಕೆಲಸ, ಅದಕ್ಕೆ ಎಲ್ ಇ ಡಿ, ಉಜಾಲ ಯೋಜನೆ, ಉಜ್ವಲ ಯೋಜನೆ, ಹಳೆ ಕಂಬಗಳನ್ನು ತೆಗೆದು ಹೊಸ ಕಂಬ ಹಾಕೋದು, ಹೊಸ ಮನೆಗಳಿಗೆ ವಿದ್ಯುತ್ ಸಂಪರ್ಕ ಕೊಡೋದು, ಮನೆಯಲ್ಲಿ ಶಿಕ್ಷಣಕ್ಕೆ ಸಬ್ಸಿಡಿ ಕೊಡೋದು, ಹೆಣ್ಮಕ್ಳಿಗೆ ಶಿಕ್ಷಣವನ್ನ ವಿಶೇಷವಾಗಿ ಕೊಡ್ತಕ್ಕಂಥದ್ದು, ಅದ್ರ ಜೊತೆಗೆ ಉದ್ಯೋಗ ಭರವಸೆ ಯೋಜನೆಯಲ್ಲಿ ಅವರಿಗೆ ಕೆಲಸ ಕೊಡೋದು, ಎಷ್ಟು ಒಂದು ಮನೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಯೋಜನೆಗಳನ್ನು ಕೇಂದ್ರ ಸರ್ಕಾರ ಇವತ್ತು ಕೊಟ್ಟಿದೆ. ನೀವು ಪಟ್ಟಿ ಮಾಡ್ತಾ ಹೋದ್ರೆ ಮುನ್ನೂರ ಎಪ್ಪತ್ತಕ್ಕೂ ಹೆಚ್ಚು ಯೋಜನೆಗಳನ್ನು ಕೇಂದ್ರ ಸರ್ಕಾರ ಕೊಟ್ಟಿದೆ ಜನರಿಗೆ.